ಪಿಂಚಣಿದಾರರಿಗೆ ನಮಸ್ಕಾರಗಳು. ನಾವೆಲ್ಲ ಇಷ್ಟೊಂದು ಹೋರಾಟ ಮಾಡ್ತಾ ಇದ್ದೇವೆ. ನಂಜುಂಡೇಗೌಡ್ರಂತ ನೇತಾರರು ನಮ್ಮ ಜೊತೆ ಇದ್ದಾರೆ. GSM ಸ್ವಾಮಿ ಅಂತವರು NAC ರಾಷ್ಟ್ರೀಯ ಸಂಘರ್ಷ ಸಮಿತಿಯಿಂದ ಬಂದಿದ್ದಾರೆ. ನಮ್ಮ ಇವರಿದ್ದಾರೆ, ಶಂಕರ್ ಕುಮಾರ್ ಅವರಿದ್ದಾರೆ, ಡೋಲಪ್ಪ ಅವರಿದ್ದಾರೆ, ಸುಬ್ಬಣ್ಣ ಇದ್ದಾರೆ, ನಮ್ಮ NAC treasurer Kulkarni ಅವರಿದ್ದಾರೆ. ಇಂಥ ಎಲ್ಲ ಹೋರಾಟಗಾರರು ನಿಸ್ವಾರ್ಥದಿಂದ ಇವತ್ತಿನ ದಿವಸ ಇಷ್ಟೊಂದು ಹೋರಾಟ ಮಾಡ್ತಾ ಇದ್ದಾರೆ. ನಾವೆಲ್ಲ ಸರ್ವಿಸ್ನಲ್ಲಿ ಇದ್ದಾಗೆ ನಮ್ಗೆ ಯಾವ ನೇತಾರರು, ಯಾವ ಯೂನಿಯನ್ದವರು ಅಷ್ಟೊಂದು ನಮಗೆ ನಾವ್ ಏನಾರ ಹೇಳಿದಾಗ ನಮ್ಮ ಪರವಾಗಿ ಏನೂ ಇರ್ತಿರ್ಲಿಲ್ಲ. ನಾವು ರಿಟೈರ್ಡ್ ಆದ್ಮೇಲೆ ನಮ್ಮ ಬೇಡಿಕೆಗೆ ಹೋರಾಟ ಮಾಡ್ಲಿಕ್ಕೆ ಇಷ್ಟೊಂದು ನೇತಾರರು ಇದಾರಲ್ಲ, ಇದು ನಾವು ಸಂತೋಷ ಪಡಬೇಕಾದದ್ದು. ಅವ್ರಿಗೆಲ್ಲ ನಾವು ಧನ್ಯವಾದಗಳನ್ನು ಹೇಳಬೇಕು ಮುಂಚೆ. ಆಮೇಲೆ ರಾಷ್ಟ್ರೀಯ ಸಂಘರ್ಷ ಸಮಿತಿ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡದಾದ ಹೋರಾಟ ಮಾಡ್ತಾ ಇದೆ. ಅಶೋಕ್ ರಾವುತ್ ಅವರು ಹಗಲಿರುಳು ತಮ್ಮ ಎಲ್ಲ ಕುಟುಂಬದ ಕೆಲಸಗಳನ್ನ ಬಿಟ್ಟು 24 ತಾಸು ನಮ್ಮ ಪಿಂಚಣಿದಾರರ ಚಿಂತನೆಯನ್ನ ಮಾಡ್ತಾ ಇದ್ದಾರೆ, ಅವರು ಹೋರಾಟ ಮಾಡ್ತಾ ಇದ್ದಾರೆ. ಆ ಮಾಡಿದ್ದು ಇನ್ನೇನು ನಮಗೆ ಸಿಕ್ಕೇ ಬಿಡ್ತು ಅನ್ನೋ ಮಟ್ಟದಲ್ಲಿ ಬಂದಿತ್ತು, ಕಾಗದ ಮೂವ್ ಆಗಿತ್ತು. ಅದು ಎಲ್ಲಿ ಸಿಗಾಕೊಂಡ್ ಗೊತ್ತಿಲ್ಲ. ಈ ಎಲೆಕ್ಷನ್ ಘೋಷಣೆ ಆಗಿ ನಮಗ ತಡೆ ಆಯ್ತು. ಅದು ಬಹಳ ಖೇದದ ವಿಷಯ. ಸರ್ಕಾರದ ಈ ಮುಖಂಡರು ಅಥವಾ ಮಂತ್ರಿಗಳು ಸರಿಯಾಗಿ ನಮ್ಮನ್ನ ಲಕ್ಷ್ಯದಲ್ಲಿಟ್ಟು ಆ ಪೇಪರ್ ಅನ್ನ ಮೂವ್ ಮಾಡಿ ಇಲೆಕ್ಷನ್ಗಿನ್ನ ಮುಂಚೆ ಮಾಡಿಕೊಟ್ಟಿದ್ರೆ ಎಷ್ಟೋ ನಮ್ಗೆ ಒಳ್ಳೇದಾಗ್ತಿತ್ತು. ಆದ್ರೆ ಮಾಡಿಕೊಡ್ಲಿಲ್ಲ. ದುರ್ದೈವದಿಂದ ಇವ ಇಲೆಕ್ಷನ್ ಬಂದ್ಬಿಡ್ತು, ನಮ್ಗೆ ನಿಂತೋಗ್ಬಿಡ್ತು. ಆದ್ರೆ ಇವತ್ತಿನ ದಿವಸ ಇದು ನಮ್ ಕೆಲಸ ನಿಂತಿಲ್ಲ, ನಮ್ಮ ಹೋರಾಟ ನಿಂತಿಲ್ಲ. ಎಲ್ರೂ ನಾವು ಕಾಯ್ತಾ ಇದ್ದೇವೆ. ಜೂನ್ 4ಕ್ಕೆ ಏನು ಚುನಾವಣೆ ರಿಸಲ್ಟ್ ಬರ್ತದೆ, ಅದರ ಮರುದಿನಾನೇ ಯಾರು ಬಂದ್ರು, ಯಾವುದೇ ಸರ್ಕಾರ ಬರಲಿ, ನಮಗೆ ಸರ್ಕಾರದ, ನಾವು ಯಾವ ಸರ್ಕಾರದ ಪರವಾಗಿ ಅಲ್ಲ, ಅಂದ್ರೆ ಈ ಪಕ್ಷದ ಪರವಾಗಿ ಅಲ್ಲ, ಯಾವುದೇ ಸರ್ಕಾರ ಬರಲಿ, ಆ ಸರ್ಕಾರದ ಪ್ರಧಾನಮಂತ್ರಿ ಯಾರಾಗ್ತಾರೆ ಅವ್ರಿಗೆ, ಆ ಮಂತ್ರಿಗಳಿಗೆ ಎಲ್ಲ ಭೇಟಿ ಆಗ್ಲಿಕ್ಕೆ ನಮ್ಮ NAC ಇಂದ ನಮ್ಮ KSRTC, BMTC ಅಧ್ಯಕ್ಷರಾದಂತ ನಮ್ಮ ನಂಜುಂಡೇಗೌಡರು, ಸ್ವಾಮಿ ಅವರು ಎಲ್ಲರೂ ದಿಲ್ಲಿನಲ್ಲಿ ಹೋಗಿ ಕೂತ್ಕೊಂಡು ನಾವು ಆ ಸರ್ಕಾರದವ್ರ ಜೊತೆ ಮಾತಾಡಿ ಅದು ಏನು ಎಲ್ಲಿ ನಿಂತುಕೊಂಡಿದೆ ಪೇಪರ್ ಅದನ್ನು ಮೂವ್ ಮಾಡಿಸಿ ನಾವು ಕೊಡಿಸೇ ಕೊಡಿಸ್ತೇವೆ ಅನ್ನುವಂತ ಹಠ ತೊಟ್ಟಿದ್ದಾರೆ ಅವರು. ಅದಕ್ಕಾಗಿ ನಾವೆಲ್ಲರೂ ಅವ್ರಿಗೆ ಬೆಂಬಲ ಕೊಡಬೇಕು. ನಾವು ಇವಾಗ ನೋಡಿ, ನಾನು ಬಿಜಾಪುರದಿಂದ ಬಂದಿದ್ದೇನೆ, ನನ್ನ ಜೊತೆ 3-4 ಜನ ಬಂದಿದ್ದಾರೆ. ಆಮೇಲೆ ಬಳ್ಳಾರಿಯಿಂದ ಬಂದಿದ್ದಾರೆ, ಗೋಪಿನಾಥ್ ಅವ್ರು ಬಂದಿದ್ದಾರೆ. ಆಮೇಲೆ ಬಳ್ಳಾರಿ UP ಇಂದ ಇನ್ನೊಬ್ರು ಬಂದಿದ್ದಾರೆ, ನಮ್ಮ ಪಾಠಕ್ ಅವರು. ಹಂಗೆ ಎಲ್ರೂ ಬರ್ಬೇಕು, ನಮ್ ಜೊತೆಗಾರರಿಗೆ ನಾವು ಹೇಳ್ಬೇಕು. ನಾವು ಬರೀ ನಾವ್ ಅಷ್ಟೇ ಬಂದ್ರೆ ಅವ್ರು ಬರ್ಲಿಲ್ಲ ಅಂದ್ರೆ ಹೋಗ್ಲಿ ಬಿಡಪ್ಪ ಅನ್ನೋದು ಬೇಡ, ಅವ್ರಿಗೆ ಒತ್ತಾಯ ಮಾಡ್ಬೇಕು.
ನಿನಗೇನಪ್ಪಾ ತಿಳಿತದಿಲ್ಲೋ, ಬಾ ಹೋರಾಟ ಮಾಡೋಣ ಅಂತ. ನೋಡಿ, ನಮ್ಮ ಇವ್ರು ಹೇಳಿದ್ರು ಸ್ವಾಮಿಯವರು, ಏನು 6,40,000 ಜನ ಇದೇವು ನಾವು ಈ ಕರ್ನಾಟಕದಲ್ಲಿ ಪೆನ್ಷನ್ ತಗೊಳ್ಳೋರು ಅಂತ ಹೇಳಿದ್ರು. ಸುಮಾರು 1 ಲಕ್ಷರೇ ಬೇಕಲ್ಲ ಇಲ್ಲಿ ಬಂದು ಸೇರ್ಲಿಕ್ಕೆ. 500 ಜನ ಸೇರ್ತಾ ಇದ್ದೀರಿ, ಬಹಳ ಸಂತೋಷ, ನನಗೆ ಬಹಳ ಖುಷಿ ಆಗ್ತದೆ. ನಂಜುಂಡೇಗೌಡರು ಸಾಹೇಬರು ಇಷ್ಟೆಲ್ಲ ಜನರನ್ನ ಸೇರಿಸಿ ಇಷ್ಟೊಂದು ಕಷ್ಟ ಪಡ್ತಾ ಇದ್ದಾರೆ, ಸ್ವಾಮಿಯವರು ಕಷ್ಟ ಪಡ್ತಾ ಇದ್ದಾರೆ, ಬೇರೆ ಎಲ್ಲರೂ ಕಷ್ಟ ಪಡ್ತಾ ಇದ್ದಾರೆ ಅನ್ನೋದು ನೋಡಿ ನನಗೆ ಬಹಳ ಸಂತೋಷ ಆಗ್ತದೆ. ಅದ್ರ ಸಲುವಾಗಿ ನಾವು ನಮ್ಮ ಜೊತೆ ಮುಂದಿನ ಸಲ ಬರುವಾಗ 5-5 ಜನ ಕರ್ಕೊಂಡ್ಬರ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ಮುಂದಿನ ಸಲ ಅಂದ್ರೆ ಮತ್ತೆ ನಾವು ಇಲ್ಲಿ ಸೇರಿದಾಗಲಿ ಅಥವಾ ಲಾಲ್ಬಾಗಲ್ಲಿ 2ನೇ ತಾರೀಕು ಸೇರ್ತಾರೆ ಪ್ರತಿ ಸಂಡೇ, ಫಸ್ಟ್ ಸಂಡೇ ಅಲ್ಲೇ ಆಗ್ಲಿ ಕರ್ಕೊಂಬರ್ಲಿಕ್ಕೆ ನಾವು ಇದು ಮಾಡ್ಬೇಕು. ನಾವು ಯಾರು ಇದು ಮಾಡೋದು ಅವಶ್ಯಕತೆ ಇಲ್ಲ. ಇವ್ರು ಯಾರು ಹೋರಾಟ ಮಾಡ್ಲಿಕ್ಕೆ ಲೀಡರ್ ಇದ್ದಾರೆ ಅವ್ರಿಗೆ ನಾವು ಬೆಂಬಲವಾಗಿ ಸಾಥ್ ಕೊಟ್ರೆ ಸಾಕು, ಖಂಡಿತ ನಮ್ಮ ಬೇಡಿಕೆ ಈಡೇರ್ತದೆ. 7,500 ಖಂಡಿತ ನಾವು ತಗೊಳ್ತೇವೆ. ಮುಂದಿನ ಸರ್ಕಾರ ಬಿಜೆಪಿನೇ ಬಂದ್ರೆ 100 ದಿವಸ ಒಳಗಡೆನೆ ನಾವು ಕೊಡಿಸುವಂತ ಒಂದು NAC ಗುರಿಯನ್ನು ಇಟ್ಟುಕೊಂಡಿದೆ, ಖಂಡಿತವಾಗಿಯೂ ನಮಗೆ ಸಿಗ್ತದೆ. ಅದನ್ನ ಆಶಾಭಾವನೆ ಇಟ್ಕೊಳ್ರಿ. ಹೈಯರ್ ವೇಜಸ್ ಏನಿದೆ ಅಲ್ಲ, ನಾವು ದುಡ್ಡು ಕಟ್ಟಬೇಕು, ಆ ದುಡ್ಡು ಕೊಟ್ಟಿದ ಮೇಲೆ ನಮಗ್ ಬರೋದು. ಹೈಯರ್ ವೇಜಸ್ ಮೇಲೆ ನಮ್ದು ಅಷ್ಟು ಬೆಂಬಲ ಇಲ್ಲ. ಅಂದ್ರೆ ನಾವು ಹೋರಾಟ ಮಾಡೋಣ, ಕೊಡ್ಸೋಣ ಅವ್ರಿಗೆ, ಆದ್ರೆ ಅದಕ್ಕೆ ದುಡ್ಡು ಕಟ್ಟಬೇಕು. ಆ ದುಡ್ಡು ವಾಪಸ್ ಬರಲ್ಲ ನಮಗೆ. ನಾವು ತೀರ್ಕೊಂಡ್ಮೇಲೆ ನಮ್ಮ ಹೆಂಡತಿಗೆ ಅರ್ಧ ಸಂಬಳ, ಅರ್ಧ ಪಿಂಚಣಿ, ಅವಳು ಸತ್ಲಂದ್ರೆ ಆ ಏನು ಇಡ್ಗಂಟಿರ್ತದೆ ಅದನ್ನ ಕೊಡಲ್ಲ ಅವ್ರೀಗ. ಅದು ನಾವೇನು 6 ಲಕ್ಷ, 8 ಲಕ್ಷ, 10 ಲಕ್ಷ ಕಟ್ಟಿದೇವಂದ್ರೆ ಅದು ಹೋಗಿಬಿಡ್ತದೆ ಆ ಕಡೆನೆ. ಅದ್ರ ಸಲುವಾಗಿ ಅದ್ರ ಬಗ್ಗೆ ಯಾರು ಅಷ್ಟೊಂದು ತಲೆ ಕೆಡಿಸ್ಕೋಬೇಡ್ರಿ. ನಿಮಗೆ ಸರ್ವಿಸ್ ಭಾಳ ಆಗಿತ್ತು ಅಂದ್ರೆ 14, 15, 16 ರಿಟೈರ್ಡ್ ಆಗಿದಿರಿ ಅಂದ್ರೆ ನಿಮ್ಗೊಂದಿಷ್ಟು ಅರಿಯರ್ಸ್ ಬರ್ತದೆ. ನೀವು ಕಟ್ಟೋ ರೊಕ್ಕಕ್ಕೂ ಅರಿಯರ್ಸ್ ಬರೋದಕ್ಕೂ ಸ್ವಲ್ಪ ವ್ಯತ್ಯಾಸ, 50,000 1 ಲಕ್ಷ ವ್ಯತ್ಯಾಸ ಇದ್ರೆ ಕಟ್ಟಿ, 5 ಲಕ್ಷ 6 ಲಕ್ಷ ವ್ಯತ್ಯಾಸ ಇದ್ರೆ ಕಟ್ಟಬೇಡ್ರಿ. ನನ್ನ ವೈಯಕ್ತಿಕ ವಿನಂತಿ. ಆ ದುಡ್ಡನ್ನು ಹೋಗ್ತದೆ, ಸಿಗೋದು ಗ್ಯಾರಂಟಿನೂ ಇಲ್ಲ. ಆಮೇಲೆ ಈ ಕೂತಿದಾರಲ್ಲ ಇವರು, ಇವರಷ್ಟು ಮೋಸಗಾರರು ಇಡೀ ದೇಶದಲ್ಲೇ ಯಾರೂ ಇಲ್ಲ. ನಮ್ಮ ನೌಕರದಾತರು ಯಾರಿದ್ರು, ಅವರೇ ಮೊದಲನೇ ಕಲ್ಪ್ರಿಟ್ ನಮ್ಮನ್ನೆಲ್ಲ ಈ ಯೋಜನೆಗೆ ಒಳಪಡಿಸಿ. ಯಾಕಂದ್ರೆ ನನಗಿಡ್ಕೊಂಡು ನಿಮ್ಗೆಲ್ಲರಿಗೂ ಯಾರಿಗೂ ಇದ್ರ ಮಾಹಿತಿ ಕೊಟ್ಟಿಲ್ಲ ಅವರು, ನಮ್ಮವರು ನೌಕರದಾತರು. ಇದು ಹಿಂಗೆ, ಇದು ಇಷ್ಟೇ ಪೆನ್ಷನ್ ಬರ್ತದೆ ಹಿಂಗೆ ಯಾರು ಹೇಳಿಲ್ಲ. ನಾನು ಟ್ರಸ್ಟ್ ನಲ್ಲಿ ಇದ್ದಾರೆ ನಮ್ಮವರು, ಹುಬ್ಳಿನಲ್ಲಿ ನಮ್ದು ಇದಿದ್ದಾಗ ಟ್ರಸ್ಟಿ ಒಬ್ರು ಟ್ರೈನಿಂಗ್ ಸೆಂಟರ್ಗೆ ಬರ್ತಿದ್ರು. ನಾನು ಪಾಠ ಮಾಡ್ತೇನೆ, PF ಬಗ್ಗೆ ಎಲ್ರಿಗೂ ಹೇಳ್ತೇನೆ ಅಂತ. ಅವ್ರಿಗೆ ನಾನು ಕೇಳ್ತಾ ಇರೋದು ಒಂದೇ ಪ್ರಶ್ನೆ, ಪಿಂಚಣಿ ಎಷ್ಟು ಬರ್ತದೆ? ಈಗ ರಿಟೈರ್ಡ್ ಆದವ್ರಿಗೆ 400 600 ಇದೆ, ನೀವು ಹೆಂಗೆ ಪೆನ್ಷನ್ ಹೆಚ್ಚು ಬರ್ತದೆ ಅಂತ ಹೇಳ್ತೀರಿ, ಅದು ನಮಗ್ ಬಿಡಿಸಿ ಹೇಳಿ ಅಂತಂದ್ರೆ, ಏ ನಿಮಗ್ ತಿಳಿಯಲ್ರಿ, ನೀವು ಸುಮ್ ಕುತ್ಕೊಳ್ರಿ, ನೀವು ಅಡ್ಮಿನಿಸ್ಟ್ರೇಟಿವ್ ಲೈನ್ದಲ್ಲಿ ಇದ್ರಿ, ನೀವು ಹೇಳ್ಬೇಡ್ರಿ, ನೀವು ಟ್ರೈನಿಂಗ್ ಮಾಸ್ಟರು ಸರ್ಕೊಡ್ರಿ ಅಂತ ಹೇಳ್ತಿದ್ರು ಅವರು. ಅವ್ರ ಹೆಸರು ಹೇಳಲಿಕ್ಕೆ ನನಗೆ ನಾಚಿಕೆ ಬರ್ತದೆ. ಅವರು ಇವತ್ತಿನ ದಿವಸ ನಮ್ ಯಾವುದೇ ಸಭೆಯಲ್ಲಿ ಭಾಗವಹಿಸಲ್ಲ ಅವರು, ಟ್ರಸ್ಟಿಗಳಿದ್ರು ಅವರು.
ನಮ್ ಯಾವುದೇ ಸಭೆಯಲ್ಲಿ ಬರಲ್ಲ, ಯಾವುದೇ ಸಭೆಯಲ್ಲಿ ಮಾತಾಡಲ್ಲ ಅವರು. ಯಾಕಂದ್ರೆ ಅವ್ರು ಮಾಡಿರೋ ತಪ್ಪುಗಳಿದಾವೆ, ಅದಕ್ಕೆ ಅವ್ರು ಬರಲ್ಲ. ಅದ್ರ ಸಲುವಾಗಿ ನಮ್ಗೆಲ್ಲರೂ ಮೋಸ ಮಾಡಿದ್ದಾರೆ. ಆ ಮೋಸ ಮಾಡಿದವ್ರನ್ನ ನಾವು ಬಿಟ್ಬಿಡೋಣ, ದೇವ್ರು ಏನ್ ಮಾಡ್ತಾನೆ ಮಾಡ್ಲಿ ಅವ್ರಿಗೆ. ನಾವು ಇವತ್ತಿನ ದಿವಸ ಇಷ್ಟೊಂದು ಹೋರಾಟ ನಾವೆಲ್ಲ ಭಾಗವಹಿಸ್ತಾ ಇದ್ದೇವಲ್ಲ, ನಮ್ಗೆ ಇಂಥ ಲೀಡರ್ ಸಿಕ್ಕಲ್ಲ, ಇವರ ಆಯುರಾರೋಗ್ಯಕ್ಕೆ ನಾವು ಸಂತೋಷವಾಗಿ ಅವ್ರಿಗೆ ನಾವು ಅವರಾರೋಗ್ಯ ಕೊಡ್ಲಿ ದೇವ್ರು, ಅವ್ರನ್ನ ಹೋರಾಟ ಮಾಡ್ಲಿಕ್ಕೆ ಇನ್ನೂ ಶಕ್ತಿ ಕೊಡ್ಲಿ ಅವ್ರಿಗೆ ಅಂತ ನಾವು ಕೇಳ್ಕೊಂತ ಅವ್ರ ಜೊತೆ ಸಾಥ್ ಕೊಟ್ರೆ ಸಾಕು ನಾವೆಲ್ಲರೂ. ಇವಾಗ ನೋಡ್ರಿ, ನರಗುಂದವರು ನಮ್ಮ ಸಲುವಾಗಿ ದಿಲ್ಲಿಗೆ 5-6 ಸಲ ಹೋದ್ರು ಡಿಸೆಂಬರ್ ಅಲ್ಲಿ. ನಾನು ದಿಲ್ಲಿಗೆ ಹೋಗಿದ್ದೆ ಸ್ವಾಮಿಯವ್ರ ಜೊತೆ, ಎಲ್ಲರೂ ಬಂದಿದ್ರು, ಗೌಡ್ರು ಬಂದಿದ್ರು. ಅಲ್ಲಿ ಆ ದಿಲ್ಲಿನಲ್ಲಿ ಆ ಕೋಲ್ಡು, ಅಲ್ಲಿ ವಾತಾವರಣ, ಅಲ್ಲಿ ಪದೇ ಪದೇ ಮಾತಾಡೋದು, ಇದೆಲ್ಲ ಆಗಿ ಗಂಟ್ಲು ಅವ್ರಿಗೆ ತೊಂದರೆ ಆಯ್ತು. ಗಂಟ್ಲು ಅಂದ್ರೆ ಧ್ವನಿಪಟಲ ತೊಂದರೆ ಆಯ್ತು. ಆ ಧ್ವನಿಪಟಲ ತೊಂದರೆ ಆದ್ರೂ ಅವರು ತಪ್ಪಿಸ್ಕೊಂಡು 2 ಸಲ ಮತ್ತೆ ಮೀಟಿಂಗಿಗೆ ಹೋದ್ರು. ಜಾರ್ಖಂಡದಲ್ಲಿ ರಾಷ್ಟ್ರೀಯ ಇದು ಇತ್ತು, ಸಭೆ ಇತ್ತು, ಅಲ್ಲಿನೂ ಹೋಗಿದ್ರು ಅವರು. ಅಂತ ಕೋಲ್ಡಲ್ಲೆಲ್ಲ ಓಡಾಡಿ ನಿಮಗೆ ಕೊಡಿಸ್ಬೇಕು ಅಂತ ಅಷ್ಟೊಂದು ಕಷ್ಟಪಟ್ಟು ಮೊನ್ನೆ ಅವರಿಗೆ ಆಪರೇಷನ್ ಆಯ್ತು. ಆಪರೇಷನ್ ಆದ್ರೆ ಅವರು ನೋಡ್ರಿ, ನಾ ಇನ್ನೂ ಹೋರಾಟ ಮಾಡ್ಲಿಕ್ಕೆ ಇವತ್ತು ಬರ್ತೀನಿ ಅಂತ ಹೇಳ್ತಾ ಇದ್ರು. ನಾನು ಹೋದ ವಾರ ಅವ್ರಿಗೆ ಮಾತಾಡಿದ್ದೆ, ನಾನು ಬರ್ತಾ ಇದ್ದೀನಿ ಬೆಂಗಳೂರಿಗೆ, ನಿಮ್ಮನ್ನ ಭೇಟಿ ಆಗ್ಬೋದಾ, ಆರಾಮಾಗಿದ್ದೀರಾ ಅಂತ ಕೇಳಿದ್ದೆ ಅವ್ರಿಗೆ. 21ನೇ ತಾರೀಕು ನಂತರ ನಾನು ಫ್ರೀ, ನಾ ಎಲ್ರಿಗೂ ಭೇಟಿ ಆಗ್ತೀನಿ, ಎಲ್ರಿಗೂ ಮಾತಾಡ್ತೀನಿ, ಹೇಳ್ರಿ ಎಲ್ರಿಗೂ ಅಂತ ಹೇಳಿದ್ರು. ಅವ್ರು ಇವತ್ತು ಬರೋರಿದ್ರು ಪಾಪ ಮನೆಯಲ್ಲಿ. ಈಗ ನಮಗೂ ನಾವ್ ಇಲ್ಲಿ ಹೋರಾಟಕ್ಕೆ ಬರ್ತೇವೆ ಅಂದ್ರೆ ಮನೇಲಿ ಯಾಕೆ ಬೇಕ್ರಿ ಮನೆಯಲ್ಲಿ ಇರ್ರಿ ಅಂತಾರೆ ಮಕ್ಕಳು, ಏನ್ ಮಾಡೋದು? ಅದಕ್ಕೆ ಅವ್ರನ್ನ ತಪ್ಪಿಸಿ ಬರೋದು ನಾವು. ಹಂಗೆ ಅವರು ಬರ್ಲಿಕ್ಕೆ ರೆಡಿ ಆಗಿದ್ರು, ಪಾಪ ಏನೋ ಒಂದು ಅಡಚಣೆ ಬಂದಿದೆ, ಅವ್ರು ಬಂದಿಲ್ಲ. ಅದಕ್ಕಾಗಿ ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೇನೆ. ನೀವು ಹೋರಾಟಕ್ಕೆ ಎಲ್ರೂ ಬಂದ್ರಿ. ನಮ್ ಗೌಡ್ರಿದ್ದಾರೆ, ಸ್ವಾಮಿಯರಿದ್ದಾರೆ, ಡೋಲಪ್ಪ ಇದ್ದಾರೆ, ಸಿಬ್ಬಣ್ಣ ಇದ್ದಾರೆ, ಇನ್ನೂ ಬಹಳ ಜನ ಇದ್ದಾರೆ, ಎಲ್ಲ ಜಿಲ್ಲೆನಲ್ಲೂ ಇದ್ದಾರೆ. ಅವ್ರ ಜೊತೆ ಸಾಥ್ ಕೊಟ್ರೆ ಸಾಕು ನನ್ಗೆ. ಅದಕ್ಕೆ ದಯವಿಟ್ಟು ಎಲ್ರೂ ಬನ್ನಿ, ದಯಮಾಡಿ ಸಾಥ್ ಕೊಡೋಣ. ನಾವೇನು ಮಾಡೋದಿಲ್ಲ, ಅವ್ರಿಗೆ ಸಾಥ್ ಕೊಡೋಣ ದಯಮಾಡಿ. ರಾಷ್ಟ್ರೀಯ ಸಂಘರ್ಷ ಸಮಿತಿಗೆ, ಅಶೋಕ್ ರಾವುತ್ ಅವ್ರಿಗೆ.
ಸಭೆಯನ್ನುದ್ದೇಶಿಸಿ.